ಸುಸ್ತಾಗ್ತದೆ ಈ ಕಡೆ ಕಾಯ್ಕೊಂಡು ಮನೆ ಕೂತ್ ಬಿಡ್ತಾರೆ. ಮುಂದೆ ಕೌಂಟಿಂಗ್ ಚಾಲು ಆಗ್ತದೆ. ಮೂವತ್ತು ಮೂವತ್ತೈದು ಸಾವಿರ ನಾನು ಲೀಡ್ ಇರ್ತೀನಿ. ಮುಂದೆ ಬರ್ತೈತೆ ನೋಡಿ ಮಿನಿ ಪಾಕಿಸ್ತಾನ. ದನ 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 ಯತ್ನಾಳ ಯತ್ನಾಳದ ಲೀಡ್ ಕಡಿಮೆ ಆಯ್ತು, ಮೂರು ಸಾವಿರಕ್ಕೆ ಬಂದು ನಿಂದಿರ್ತದೆ. ಅವ್ರ ಹತ್ರ ಗುಲಾಲ್ ಚಾಲು, ಹಸಿರು ಗುಲಾಲ್ ಪಾಕಿಸ್ತಾನ್ ಚಾಲು ಮಾಡ್ತಾರೆ. ಏ ಅನ್ಬೇಡ್ರಿ ಯಾರು, ನಾವೆಂದೂ ಬಾಯಲ್ಲಿ ಪಾಕಿಸ್ತಾನ ಅಟ್ಟೆ ಐತಿ. ಅದು ಅದು ಅವ್ರ ದರ್ಜದ ರಾಜ್ಯಕ್ಕೆ ನಾವ್ಯಾಕೆ ಅನ್ನೋದು? ಅಲ್ಲಿ ತಿನ್ಲಾಕ ಕೂಳೇ ಇಲ್ಲ ಪಾಕಿಸ್ತಾನದಾಗ. ತೀನ್ ಸौ ರೂಪಾಯಿ ಕಿಲೋ ಅಕ್ಕಿ ಆಗೈತೆ, ಅಡಿಶೆ ರೂಪಾಯಿ ಕಿಲೋ ಹಾಲಾಗೈತಿ, ಪೆಟ್ರೋಲ್ ರೇಟ್ ಆಗೈತಿ ಎಷ್ಟು ನೋಡಿ, ಎಲ್ಲರಿಗೂ ಗೊತ್ತೈತಿ, ಮುನ್ನೂರ ಐವತ್ತಾಗೈತಿ. ಅಲ್ಲಿಯವರು ಹೊಯ್ಕೋತಾರ ಏನಂತ, ಹಮ್ಕೋ ನರೇಂದ್ರ ಮೋದಿ ದೇಶ ಪ್ರಧಾನಮಂತ್ರಿ ಚಾಹಿಯೇ, ये आराम ಕೋರ್ ಪುಟ್ಟೋ ಜಿನ್ನ ಪನ್ನ ಏ ನೈ ಚಾಹಿಯೇ ಅಂತ. ಇಲ್ಲಿ ಮಕ್ಕಳಿದ್ರೆ ಪಾಕಿಸ್ತಾನ್ ಚಾಹಿಯೇ, ಚಲೋ ಪಾಕಿಸ್ತಾನ ಕೊ ನಾನೇ ಬಿಟ್ಟು ಬರ್ತೀನಿ ಅಲ್ಲಿ. ಹೋಗ್ರಿ ಮಕ್ಕಳ ಆ ಕಡೆ ಹೋಗಲ್ಲ ನೋಡಿ, ಪಾಕಿಸ್ತಾನ ಏನು ತಿಂತೀರಿ ತಿನ್ರಿ, ಯಾಕಂದ್ರೆ ಆಕಳನೂ ಉಳುದಿಲ್ಲ ಎಮ್ಮೆನೂ ಉಳುದಿಲ್ಲ. ಅದಕ್ಕೆ ಈ ಸಲ ಚುನಾವಣೆ ನರೇಂದ್ರ ಮೋದಿ ಅವ್ರನ್ನ ಐದು ವರ್ಷ ತೊಗೊಂಡ್ ಬಂದ್ರಂದ್ರ, ಈ ಹತ್ತು ವರ್ಷ ನರೇಂದ್ರ ಮೋದಿ ಅವರು ಬರೇ ಟ್ರೇಲರ್ ತೋರ್ಸ್ಯಾರ, ಅಭಿ ಪಿಕ್ಚರ್ ಬಾಕಿ. ಒಂದೇ ಲಗ್ನ ಆಗ್ಬೇಕು, ಎರಡೇ ಹಡಿಬೇಕು, ಇಲ್ಲಕಂದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೇಕು. ಯಾಕಂದ್ರೆ ಐದರ ಲಗ್ನ ಆಗ್ರಿ, ಐವತ್ತರ ಆಗ್ರಿ, ಬೇಕಾದ್ರೆ ಹಡ್ಕೊತ್ಕೊಂಡ್ರಪ್ಪ ನೀವು, ನಮ್ಗೆ ಯಾಕೆ ಕಾಯ್ದೆ ಬರ್ ಅದು ಬರ್ಬೇಕಾ ಬೇಡ? ಹಿಂದೂಗಳು ಉಳಿಬೇಕಾದ್ರೆ ಬರ್ಬೇಕಿಲ್ಲ, ಒಂದೇ ಕಾನೂನು ಎಲ್ಲರಿಗೂ ಆಗ್ಬೇಕಿಲ್ಲ. ಎರಡು ಮಕ್ಳಿದ್ರೆ ಅಟ್ಟೆ ರೇಷನ್, ಇಲ್ಲಕಂದ್ರೆ ಇಲ್ಲ. ನೀವು ಇಪ್ಪತ್ತು ಹಡದು ನಮ್ಗೆ ರೇಷನ್ ಕೊಡೋದ್ರೆ ಎಲ್ಲ ಅವ್ರಿಗೆ ಕೊಡೋದಾಗ್ತದೆ, ನಮ್ಗೆ ಬರ್ಬೇಕು. ಇದೆಲ್ಲ ತಲೆಯಾಗಿಟ್ಟುಕೊಂಡು ವಿಚಾರ ಮಾಡಿ ಈ ಚುನಾವಣೆಯಲ್ಲಿ ದಯವಿಟ್ಟು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಹೆಚ್ಚು ಮತದಿಂದ ಆರಿಸಿ ತಗೊಂಡು ಬಂದು ಬೆಳಗಾವಿ ಚಿಕ್ಕೋಡಿ ಲೋಕಸಭೆಯಲ್ಲಿ ಮತ್ತೊಂದು ದಾಖಲೆ ಮಾಡ್ತಿರತ್ತ ನಾ ಕೇಳ್ಕೊಂಡು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.